ನಮ್ಮ ಕ್ಷೇತ್ರಕ್ಕೆ ಏನು ಅನುಕೂಲ ಆಗಬೇಕು ಅದನ್ನ 100% ಯಾರು ಬೇಕಾದ್ರೂ ಭೇಟಿ ಮಾಡ್ತೇನೆ. ನನಗೆ ಯಾವ ಹೆದರಿಕೆನಲ್ಲಿ ಮತ್ತೊಂದಲ್ಲಿ ಕೂಡ ನನಗಿಲ್ಲ.
ಸರ್ವ ಸಮುದಾಯದ ಏಳಿಗೆಗಾಗಿ ಸ್ಪಂದಿಸಿ ಅವರ ಬೆಳವಣಿಗೆಗೆ ಕಾರಣವಾಗಬೇಕಾಗಿರುವುದು ಸಂಘಟನೆಗಳ ಕರ್ತವ್ಯ ಅಂತ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾದ ST Somashekhar ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕೆಂಗೇರಿ ಉಪನಗರದ ಕೆಂಗೇರಿ ವಾರ್ಡ್ ವ್ಯಾಪ್ತಿಯ ಬಂಡೆ ಮಠದ ಶ್ರೀ ಶಿವಯೋಗಿ ಬಂಡೇಶ್ವರ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ನೂತನವಾಗಿ ಉದಯಿಸುತ್ತಿರುವ ಸುವರ್ಣ ಕರ್ನಾಟಕ ಭೀಮಸೇನೆ ಎಂಬ ಸಂಘಟನೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದಲಿತ ಸಂಘಟನೆಗಳು ತಮ್ಮ ಸಮುದಾಯದ ಸರ್ವ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಬೇಕು. ಹಲವಾರು ಸಂಘಟನೆಗಳು ಪ್ರಾರಂಭದಲ್ಲಿ ಬಹಳ ಚೈತನ್ಯದಿಂದ ಕೆಲಸಗಳನ್ನು ನಿರ್ವಹಿಸುತ್ತದೆ. ಆದರೆ ಕೆಲ ವೈಯಕ್ತಿಕ ಸಮಸ್ಯೆಗಳಿಂದ ಮುಂದುವರಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಪತ್ರಕರ್ತ ಸಿ ಮುನಿಕೃಷ್ಣ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳಿಂದ ಸತತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಸಂಘಟನೆಯ ಜವಾಬ್ದಾರಿಯನ್ನು ಹೊತ್ತು ಹಲವಾರು ವರ್ಷಗಳ ಕಾಲ ಸರ್ವ ಸಮುದಾಯದ ಏಳಿಗೆಗೆ ಶ್ರಮಿಸುವಂತಾಗಲಿ, ಅವರಿಗೆ ಬೇಕಾದ ಎಲ್ಲ ರೀತಿಯ ಅಳಿಲು ಸೇವೆಯನ್ನು ಮಾಡಲು ಸಿದ್ಧ. ದಲಿತ ಸಮುದಾಯವನ್ನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವಂತೆ ಮಾಡಲು ಬೇಕಾಗುವ ಎಲ್ಲ ನೆರವನ್ನು ನೀಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ಭೀಮಸೇನೆಯ ಅಧ್ಯಕ್ಷ ಸಿ ಮುನಿಕೃಷ್ಣ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮುದಾಯದ ಬೆಳವಣಿಗೆಗೆ ದೇಶದಲ್ಲಿ ದಲಿತ ಸಮುದಾಯವನ್ನು ಮೇಲ್ದರ್ಜೆಗೆ ಏರಿಸುವ ಮೂಲಕ ಸಮಾಜದಲ್ಲಿ ಶೋಷಣೆ ಮುಕ್ತವಾಗಿಸುವ ಹೊಸ ಪ್ರಯತ್ನವನ್ನು ಮಾಡಲು ಹಾಗೂ ದೇಶದಲ್ಲಿ ಸರ್ವಧರ್ಮಗಳ ಮತ್ತು ಸರ್ವ ಜಾತಿ ಜನಾಂಗದವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲು ಕಂಕಣ ಬದ್ಧವಾಗಿರುವುದಾಗಿ ತಿಳಿಸಿದರು. ಸ್ವಾಗತವನ್ನು ಪ್ರಧಾನ ಕಾರ್ಯದರ್ಶಿ ಸತ್ಯಪ್ರಕಾಶ್ ನಡೆಸಿದರು. ಈ ಸಂದರ್ಭದಲ್ಲಿ ಸೂಲಿಕೆರೆ ಗ್ರಾಮ ಪಂಚಾಯತಿ ಸದಸ್ಯ ಮೋಹನ್ ಕುಮಾರ್ ಹಾಗೂ ಕೆಂಗೇರಿ ವಾರ್ಡ್ ಮುಖಂಡ ಎಂ ಹರೀಶ್ ಕುಮಾರ್, ರಾಜರಾಜೇಶ್ವರಿ ನಗರ ಮುಖಂಡ ಎಲ್ ರಾಜಣ್ಣ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮ ಹಲವಾರು ಚಲನಚಿತ್ರ ಹಾಸ್ಯ ಕಲಾವಿದರು ಹಾಸ್ಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸುವರ್ಣ ಕರ್ನಾಟಕ ಭೀಮಸೇನೆಯ ಪದಾಧಿಕಾರಿಗಳಾದ ಗೌರವಾಧ್ಯಕ್ಷ ಕೆ ಕಿರಣ್ ಕುಮಾರ್, ಕಾರ್ಯಾಧ್ಯಕ್ಷ ಎಸ್ ಸುದರ್ಶನ್, ಉಪಾಧ್ಯಕ್ಷ BL Nagaraj, ಸಹ ಕಾರ್ಯದರ್ಶಿ ಎಚ್ ವೆಂಕಟೇಶ್, ಜಂಟಿ ಕಾರ್ಯದರ್ಶಿ ಮಂಚಯ್ಯ, ಖಜಾಂಚಿ ಎಂ ನಾಗರಾಜ್, ಲೆಕ್ಕ ಪರಿಶೋಧಕರಾದ ಡಿ ಸಿದ್ದರಾಜು, ಸಂಘಟನಾ ಕಾರ್ಯದರ್ಶಿ ಶಿವಮೂರ್ತಿ ನಾಯಕ್, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಭರತ್, ಪಿ ವೆಂಕಟೇಶ್ ಸೇರಿದಂತೆ ನೂರಾರು ಜನರು ಉಪಸ್ಥಿತರಿದ್ದರು.
BWSSB ಇಂದನೂ ಕೂಡ ಸುಮಾರು 140 ಗಾಡಿ ಟೆಂಡರ್ ಮಾಡಿದ್ದಾರೆ, ಫೈನಲ್ ಹಂತಕ್ಕೆ ಬಂದಿದೆ. BWSSB ಅವರು ಕೂಡ ಉಚಿತವಾಗಿ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದಾರೆ. ಪ್ರತಿ ದಿವಸನೂ ಕೂಡ ಕ್ಷೇತ್ರದಲ್ಲೇ ಇರ್ತೇನೆ, ಯಾರು ಫೋನ್ ಮಾಡಿದ್ರು ಅಟೆಂಡ್ ಮಾಡಿ BWSSB ಅವರಿಗೆ ಕಳಿಸಿ ಅದನ್ನ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದಕ್ಕೆ ಕೂಡ ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದೇನೆ. ಇವತ್ತು ಬೆಳಗ್ಗೆನೂ BWSSB chairman ಮನವಿ ಮಾಡಿದ್ದೆ, 1 ಅವರ್ ಜಾಸ್ತಿ ಕೊಡಿ, ಪ್ರತಿ ದಿವಸ ಏನ್ ನೀರು ಕೊಡ್ತಾ ಇದ್ದೀರಿ 1 ಅವರ್ ಜಾಸ್ತಿ ಕೊಟ್ರೆ ನಮ್ಗೆ ಅನುಕೂಲ ಆಗ್ತದೆ. ಬಹಳ ಬಹಳ ಕಷ್ಟಕಾಲ ಆಗಿದೆ. ಆ ಕುಡಿಯುವ ನೀರಿನ ಘಟಕಗಳು ಯಾರ್ದೋ ಮಾತು ಕಟ್ಕೊಂಡು ಟೆಂಡರ್ ಮಾಡಿದ್ರಿ, ಕೆಲವರು ಟೆಂಡರ್ ಹಾಕಿ 20,000, 50,000, 60,000 ಮೇಂಟೆನೆನ್ಸ್ ಕೊಡ್ತೀನಿ ಅಂತೇಳಿ ಕೆಲವು ಘಟಕಗಳು ಕೂಡ ನಿಂತೋಗ್ತಾ ಇದೆ. ತಾವು ಅದನ್ನ ಮತ್ತೆ ಓಪನ್ ಮಾಡಬೇಕು. BDA commissioner ಕೂಡ ಮಾತಾಡಿ, BDA commissioner ವ್ಯಾಪ್ತಿ ಒಳಗಡೆ ಎಲ್ಲೆಲ್ಲಿ ಬರ್ತದೆ BDA ಅಪಾರ್ಟ್ಮೆಂಟ್ಗಳು, ಅಲ್ಲಲ್ಲಿ ತಾವು ಬೋರ್ವೆಲ್ ಅನ್ನು ಹಾಕಿಸಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಅವ್ರಿಗೂ ಹೇಳಿ ಅವರಿಂದನೂ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೇವೆ. BWSSB ಅನ್ನು ಕೂಡ ಚೇರ್ಮನ್ಗೆ ಮಾತನಾಡಿ BWSSB ಅವರು ಕೂಡ ಉಚಿತವಾಗಿ ಗಾಡಿಲಿ ನೀರು ಕೊಡ್ತಕ್ಕಂಥದ್ದು ಮತ್ತೆ ಬೋರ್ವೆಲ್ ಆಗ್ತಕ್ಕಂಥದ್ದು ಕೂಡ ಅವರು ಕೂಡ ಅದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರು ಮಂಚನಬೆಲೆಯಿಂದ ನಮ್ಮ ಕ್ಷೇತ್ರದ ಎಲ್ಲ ಹಳ್ಳಿಗಳಿಗೆ ನೀರು ತರ್ತಕ್ಕಂಥ ಕುಡಿಯುವ ನೀರು ಸುಮಾರು 675 ಕೋಟಿಯನ್ನ ಸ್ಯಾಂಕ್ಷನ್ ಮಾಡಿಸಿ ಎಲ್ಲ ಕೂಡ ಕೆಲಸ ನಡೀತಾ ಇದೆ. ಮನೆ ಮನೆಗೆ ಕುಡಿಯುವ ನೀರು ನಲ್ಲಿ ಮುಖಾಂತರ ಅಂತೇಳಿ ಇವತ್ತು ಬೆಳಗ್ಗೆನೂ ಕೂಡ ಸೂಲಿಕೆರೆಯಲ್ಲಿ ಪೂಜೆಯನ್ನ ಕೂಡ ಮಾಡಿದ್ದೇನೆ. ಸುಮಾರು 12 ಕೋಟಿ ಅನುದಾನದಲ್ಲಿ ಸೂಲಿಕೆರೆ ಗ್ರಾಮ, ಇನ್ನು 3-4 ಗ್ರಾಮ ಇದೆ, ಅದನ್ನು 2-3 ದಿವಸದಲ್ಲಿ ಕೂಡ ಕಂಪ್ಲೀಟ್ ಮಾಡ್ತೇನೆ. ಜೊತೆಗೆ ಡೆವಲಪ್ಮೆಂಟ್ ಸುಮಾರು 100 ಕೋಟಿ ಅನುದಾನವನ್ನ ವೈಟ್ ಟಾಪಿಂಗ್ ಕೊಟ್ಟು ನಮ್ಮ ಕ್ಷೇತ್ರಕ್ಕೆ ತಂದಿದ್ದೇನೆ. ಕೆಂಗೇರಿ ಉಪನಗರ ರೋಡ್ ಏನು ವೈಟ್ ಟಾಪಿಂಗ್ ಆಗಿದೆ, 100 ಕೋಟಿ ಅನುದಾನ ತಂದು ವೈಟ್ ಟಾಪಿಂಗ್ ನ ಮಾಡ್ತಕ್ಕಂಥದ್ದಕ್ಕೆ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಟೆಂಡರ್ ಫೈನಲ್ ಆಗಿದೆ. ಸುಮಾರು ಅದು ಹೊರತುಪಡಿಸಿ 90 ಕೋಟಿ ಅನುದಾನವನ್ನ ರೋಡ್ಗೆ ಕೊಟ್ಟಿರ್ತಕ್ಕಂಥದ್ದು ಕೂಡ 230 ಕೋಟಿ ಹಣವನ್ನ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ತರ್ತಕ್ಕಂಥ ಕೆಲಸ ಕೂಡ ಮಾಡಿದ್ದೇನೆ. ನಾವು ಶಾಸಕ, ಇವ್ರನ್ನ ಯಾಕೆ ಭೇಟಿ ಮಾಡಬೇಕು, ಅವ್ರನ್ನ ಯಾಕೆ ಭೇಟಿ ಮಾಡಬೇಕು ಅಂತ ಈಗೋನೆಸ್ ನನಗೇನಿಲ್ಲ.
ನಮ್ಮ ಕ್ಷೇತ್ರದ ಕೆಲಸಕ್ಕೆ ಯಾರು ಬೇಕಾದರೂ ನಾನು ಡೈರೆಕ್ಟಾಗಿ ಹೋಗಿ ಭೇಟಿ ಮಾಡಿ ಒಂದ್ಸಾರಿ ಒಂದು ಸ್ಟೇಟ್ಮೆಂಟ್ ಮಾಡಿದೆ ನಾನು. ನಾನೇನು ಉಪಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಕದ್ದು ಮುಚ್ಚಿ ನಾನು ಭೇಟಿ ಮಾಡಲ್ಲ. ಅದೇ ನನ್ನ ಜೊತೆಲಿರ್ತಕ್ಕಂಥ ಶಾಸಕರು ಅನೇಕ ಬಾರಿ ಉಪಮುಖ್ಯಮಂತ್ರಿಗಳ ಜೊತೆಲಿ ಬೇರೆ ಬೇರೆ ಜೊತೆಲಿ ಬರ್ತಕ್ಕಂಥದ್ದನ್ನ, ಬಿಸ್ನೆಸ್ ಮಾಡ್ತಕ್ಕಂಥದ್ದನ್ನ ನೋಡಿ ಒಂದು ಸ್ಟೇಟ್ಮೆಂಟ್ ಕೂಡ ನಾನು ಮಾಡಿದೆ. ನಮ್ಮ ಕ್ಷೇತ್ರಕ್ಕೆ ಏನು ಅನುಕೂಲ ಆಗಬೇಕು ಅದನ್ನ 100% ಯಾರು ಬೇಕಾದ್ರೂ ಭೇಟಿ ಮಾಡ್ತೇನೆ. ನನಗೆ ಯಾವ ಹೆದರಿಕೆನಲ್ಲಿ ಮತ್ತೊಂದಲ್ಲಿ ಕೂಡ ನನಗಿಲ್ಲ. ಇಲ್ಲೊಂದು ಪ್ರಥಮ ದರ್ಜೆ ಕಾಲೇಜನ್ನು ಮಾಡಬೇಕು ಅಂತೇಳಿ ಒಂದು ಕಾಲೇಜನ್ನ ಸ್ಟಾರ್ಟ್ ಮಾಡಿದ್ರು. ಶೋಭಾ ಮೇಡಮ್ ಇದ್ದಾಗ ಅದನ್ನು ಸ್ಯಾಂಕ್ಷನ್ ಆಗಿತ್ತು. ನಾನು ಕಾಂಗ್ರೆಸ್ಸಲ್ಲಿ ಇದ್ದಾಗ ಅದನ್ನ ದೇಶಪಾಂಡೆ ಕರೆಸಿ ಪೂಜೆ ಮಾಡಿದ್ದೆ. ತದನಂತರ ವಿ ಸೋಮಣ್ಣವರು ಅದಕ್ಕೆ ಅವರ ಮಗಳ ಕಾಲೇಜಿಗೆ ಅಡ್ಡಿ ಆಗತ್ತೆ ಅಂತೇಳಿ ಅದನ್ನ ಕೋರ್ಟಿಂದ ಸ್ಟೇ ಮಾಡಿಸೋರು. ತದನಂತರ ಅದನ್ನು ನೋಡಿದ್ರೆ CA ಜಾಗ ಆಗಿರಲಿಲ್ಲ, ಅದು ಪಾರ್ಕ್ ಆಗಿತ್ತು. ಪಾರ್ಕಲ್ಲಿ ಕಾಲೇಜ್ ಕಟ್ಟಲಿಕ್ಕೆ ಆಗಿರಲಿಲ್ಲ, ಹಣ ಕೂಡ ಬಿಡುಗಡೆ ಆಗಿತ್ತು. ತದನಂತರ ಉಲ್ಲಾಳ್ನಲ್ಲಿ 5 ಎಕರೆ ಜಮೀನನ್ನು ನೋಡಿ ಸ್ಯಾಂಕ್ಷನ್ ಮಾಡಿಸಿ ಅಲ್ಲಿ ಕಾಲೇಜನ್ನು ಕಟ್ಟಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ಸುಮಾರು 1 ಕೋಟಿ ಹಣವನ್ನು ಕೂಡ ಬಿಡುಗಡೆ ಆಗಿದೆ, ಪೂಜೆ ಮಾಡಬೇಕಾಗಿತ್ತು. ಅಷ್ಟೊತ್ತಿಗೆ ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ಒಂದು 2 ಎಕರೆ ಜಮೀನು ಫೈರ್ ಸ್ಟೇಷನ್ಗಿದೆ, ಆ ಎಲ್ಲ ಅಧಿಕಾರಿಗಳನ್ನು ಅಲ್ಲಿಗೆ ಬರ ಹೇಳಿದ್ರೆ ಅದನ್ನು ನೋಡ್ಬೋದು ಅಂತಕ್ಕಂಥದ್ದನ್ನ ಫೈರ್ ಸ್ಟೇಷನ್ಗೆ ಏನು 2 ಎಕರೆ ರಿಸರ್ವೇಷನ್ ಇದೆ ಅದನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಬಂದಿದ್ದರು. ಸರ್, ಎಡಗಡೆ ಫೈರ್ ಸ್ಟೇಷನ್ ಇದೆ, ಬಲಗಡೆ ಸರ್ಕಾರಿ ಕಾಲೇಜ್ಗೆ ರಿಸರ್ವೇಷನ್ ಇದೆ. ನಾವು ಸಡನ್ನಾಗಿ ಆ ಸ್ಪಾಟ್ಗೆ ಹೋದ ಎಲ್ಲ 4.5 ಎಕರೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ವಿಶ್ವೇಶ್ವರಯ್ಯ ಬಡಾವಣೆ ಮಾಡ್ತಂಥ 4.5 ಎಕರೆ ಗೌರ್ಮೆಂಟ್ ಕಾಲೇಜ್ ಅಂತೇಳಿ ರಿಸರ್ವೇಷನ್ ಇದೆ. ತಕ್ಷಣ ಅದನ್ನು ಕೂಡ ಫೈರ್ ಸ್ಟೇಷನ್ ಪ್ಲಸ್ ಇದಕ್ಕೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಲೆಟರ್ನ ಬರೆದು ಪ್ರೋಸೆಸ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದೇವೆ. ಇನ್ನೊಂದು 3-4 ದಿವಸದಲ್ಲಿ ಅದು ಎಷ್ಟು ಎಕರೆ ಇದೆ, ಎಷ್ಟು ಅಮೌಂಟ್ ಏನು ಎತ್ತ ಅಂತೇಳಿ ಅವೆರಡೂ ಕೂಡ ನಮಗೆ ಬರ್ತದೆ.
ನಮ್ಮ ಪ್ರಿನ್ಸಿಪಾಲ್ ಲಕ್ಷ್ಮೀನಾರಾಯಣ ಇಲ್ಲೇ ಇದ್ದಾರೆ, ಅವ್ರಿಗೂ ಹೇಳಿದೆ ನಾನು. ಅವರ ಜಾಗವನ್ನು ನೋಡಿ ಭಾಳ ಸಂತೋಷದಿಂದ ಜಾಗ ಚೆನ್ನಾಗಿದೆ, ಕಾಲೇಜ್ ಕಟ್ತಕ್ಕಂಥದ್ದು ಮತ್ತು ಸುತ್ತಮುತ್ತ ಫೀಲ್ಡ್ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಹೇಳಿದ ಮೇಲೆ ಆ ಜಾಗವನ್ನು ಕಾಲೇಜ್ಗೆ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಪ್ರೋಸೆಸ್ ಮಾಡಿದ್ದೇವೆ. ಹೆರಿಗೆ ಹಾಸ್ಪಿಟ್ಲಿಗೆ ರಿಸರ್ವೇಷನ್ ಇದೆ ಅಂತೇಳಿ ಮಾಹಿತಿ, 33 ಕುಂಟೆ, ಅದಕ್ಕೆ 1 ಕೋಟಿ 71 ಲಕ್ಷ ಕಟ್ಟಬೇಕು ಅಂತಕ್ಕಂಥದ್ದು. 1 ಕೋಟಿ 71 ಲಕ್ಷವನ್ನ ಕಟ್ಟಿಸಿ ಬಿಡಿಯಲ್ಲಿ ಪ್ರೋಸೆಸ್ ಆಗಿದೆ. 33 ಕುಂಟೆ ಬದಲು 3 ಕುಂಟೆ ಏನೋ ಕಮ್ಮಿ ಇದೆ ಅಂತಂದ್ರು ಪರವಾಗಿಲ್ಲ ಅಂಥೇಳಿ 30 ಕುಂಟೆ ಜಮೀನನ್ನು ಇನ್ನೊಂದು ವಾರದಲ್ಲಿ ಬೆಂಗಳೂರು ಕಾರ್ಪೊರೇಷನ್ಗೆ ಅದು ನೋಂದಣಿ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡ್ತೇವೆ. ಒಂದು ಡಯಾಲಿಸಿಸ್ ಮಾಡಬೇಕು ಕ್ಷೇತ್ರದಲ್ಲಿ ಅಂತಕ್ಕಂಥದ್ದಿತ್ತು. 13 ಕೋಟಿ ಹಣವನ್ನು ಸರ್ಕಾರದಿಂದ ಮಾಡಿಸಿ ಡಯಾಲಿಸಿಸ್ ಕೇಂದ್ರವನ್ನು ಉಲ್ಲಾಳ್ ವಾರ್ಡ್ನಲ್ಲಿ CA ಜಾಗದಲ್ಲಿ ಮಾಡ್ತಕ್ಕಂಥದ್ದು ಅದಕ್ಕೆ ಆಲ್ರೆಡಿ ಚಾಲನೆ ಮಾಡಿದ್ದೇವೆ. ಅದ್ರ ಮೇಲ್ಗಡೆ ಖಾಲಿ ಇತ್ತು, ಒಂದು ಹೆರಿಗೆ ಹಾಸ್ಪಿಟ್ಲ್ ಅಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಆದರೆ ಡಯಾಲಿಸಿಸ್ಗೆ ಬೇಕು ಅಂತಕ್ಕಂಥದ್ದು ಪ್ರಯೋಗದಲ್ಲಿ ಇನ್ನೂ 2 ಕೋಟಿ ಅನುದಾನವನ್ನು ಕೊಡಿಸಿ ಆ ಫಸ್ಟ್ ಫ್ಲೋರಲ್ಲೂ ಕೂಡ ಡಯಾಲಿಸಿಸ್ ಮಾಡ್ತಕ್ಕಂಥದ್ದಕ್ಕೆ ಮತ್ತು ಇನ್ನೂ 6-7 ಮಿಷಿನ್ನ ಅಲ್ಲಿ ಆಗ್ತಕ್ಕಂಥದ್ದಕ್ಕೆ ಒಂದು ದಿವಸಕ್ಕೆ 50ರಿಂದ 60 ಜನ ಪ್ರತಿ ದಿವಸ ಡಯಾಲಿಸಿಸ್ ಉಚಿತವಾಗಿ ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನು ಮಾಡಿದ್ದೀವಿ.